ಏನು ಇವತ್ತು ಚಳಿಗಾಲ ಅಧಿವೇಶನದ ನಿಮಿತ್ತವಾಗಿ ಬೆಳಗಾವಿದೊಳಗೆ ಚಳಿಗಾಲ ಅಧಿವೇಶನ ಪ್ರಾರಂಭ ಆಗೈತಿ ಪ್ರಾರಂಭ ಆಗಿ ಇವತ್ತಿಗೆ ಸುಮಾರು ಒಂದು ಮೂರ್ನಾಲ್ಕು ದಿವಸ ಆಯ್ತು ಆದ್ರೆ ಆ ಅಧಿವೇಶನಕ್ಕೆ ನಾಳೆ ಸೋಮವಾರ ಹದಿನಾರನೇ ತಾಲೀಕು ತಾರೀಕಿಗೆ ನಮ್ಮ ತಾಲೂಕಿನ ಮತ್ತು ನಮ್ಮ ರಾಜ್ಯದ ಹಲವಾರು ಸಮಸ್ಯೆಗಳನ್ನು ಇಟ್ಟುಕೊಂಡ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಚುನಾಪನ ಪೂಜಾರಿ ಅವರ ನೇತೃತ್ವದೊಳಗೆ ಹದಿನಾರನೇ ತಾರೀಕು ದಿವಸ ಏನು ಸುವರ್ಣಸೌಧ ಮುತ್ತಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಅದಕ್ಕೆ ತಾಲೂಕಿನ ಎಲ್ಲ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕು ಮತ್ತು ನಮ್ಮ ರೈತರ ಏನು ಸಮಸ್ಯೆಗಳನ್ನು ಅದಾವು ಅವನು ಸರ್ಕಾರಕ್ಕೆ ತಿಳಿಪಡಿಸುವಲ್ಲಿ ನಾವು ಯಶಸ್ವಿ ಆಗಬೇಕಂತ ಹೇಳಿ ಇವತ್ತು ನಾವು ಪ್ರಸ್ಮೆಟ್ಕರೆ ಮೊದಲನೇ ಬೇಡಿಕೆ ಅಂತಂದ್ರೆ ಏನು ರಾಜ್ಯ ಸರ್ಕಾರಕ್ಕೆ ನಾವು ಕಳಿಸುವಂಥ ಪ್ರತಿ ಟನ್ ಕಬ್ಬಿಗೆ ಸುಮಾರು ಐದು ಸಾವಿರ ರೂಪಾಯಿ ಸೊ ಐದು ಸೊ ಐದು ಸಾವಿರ ರೂಪಾಯಿ ಅಷ್ಟು ತೆರಿಗೆ ಹಣ ಹೋಗ್ತೈತೆ ರೀ ಆ ತೆರಿಗೆ ಹಣದೊಳಗೆ ಸುಮಾರು ಎರಡು ಸಾವಿರ ರೂಪಾಯಿದಷ್ಟು ರೈತರಿಗೆ ವಾಪಸ್ ಕೊಡಬೇಕು ಮತ್ತು ಕಾರ್ಖಾನೆಯವರು ನಾಲ್ಕು ಸಾವಿರ ರೂಪಾಯಿ ಪ್ರತಿ ಟನ್ನಿಗೆ ಬೆಲೆ ನಿಗದಿ ಮಾಡಿ ನಮಗೆ ಬೆಲೆ ಹೇಳಿ ಒಂದು ಮೊದಲನೇ ಬೇಡಿಕೆ ಮತ್ತು ಎರಡನೇದಾಗಿ ನಿರಂತರ ಹನ್ನೆರಡು ತಾಸು ತ್ರಿಪೇಸ್ ಲೈನ್ ಕೊಡಬೇಕು ಮತ್ತು ರಾತ್ರಿ ಸಿಂಗಲ್ ಪೇಸ್ ನಿರಂತರ ಹನ್ನೆರಡು ಗಂಟೆ ಕೊಟ್ರಂದ್ರೆ ಅಂದ್ರೆ ಲೈಟಿಂಗ್ ಎಲ್ಲ ಭೂಮಿಯೊಳಗಿರ್ತಕ್ಕಂಥ ಎಲ್ಲ ರೈತರಿಗೆ ಮತ್ತು ಎಲ್ಲ ರೈತ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲಕ್ಕೈತೆ ಅಂತ ಹೇಳಿ ಅದು ಎರಡನೇ ಬೇಡಿಕೆ ಕಾಯ್ದೆ ಒಂದು ಜಾರಿಗೊಳಿಸ್ಯಾರು ಈ ಕಾಯ್ದೆಯನ್ನು ಸರ್ಕಾರ ತಕ್ಷಣ ಹಿಂಪಡಿಬೇಕು ಮತ್ತು ಅದಕ್ಕೆ ತಕ್ಷಣ ಅದಕ್ಕೇನು ಸಂಬಂಧಪಟ್ಟಂಥ ಕ್ರಮಗಳನ್ನು ತಗೊಂಡು ರೈತರ ಭೂಮಿಗೆ ಯಾವುದೇ ಸಂಘ ಸಂಸ್ಥೆಗಳಾಗಲಿ ಅಥವಾ ಸರ್ಕಾರದ ಯಾವುದೇ ಒಂದು ಅಂಗಗಳಾಗಲಿ ಬರೋದನ್ನು ತಕ್ಷಣ ಹೇಳಿ ಇಟ್ಕೊಂಡಿದ್ದೀವಿ ಇನ್ನು ನಾಲ್ಕನೇ ಬೇಡಿಕೆ ಏನಂತಂದ್ರೆ ಇಲ್ಲಿ ಸುಮಾರು ಎರಡು ಸಾವಿರದ ಹದಿನೆಂಟರಿಂದ ಸತತ ಎರಡು ಬಾರಿ ಪ್ರವಾಹಕ್ಕೆ ಒಳಗಾಯಿತು ನಮ್ಮ ಉತ್ತರ ಒಳಗೆ ಸುಮಾರು ಭಾಗ ತಾಲೂಕುಗಳೆಲ್ಲ ಬೆಳಗಾವಿ ಜಿಲ್ಲೆ ಒಳಗೆ ಎರಡು ಬಾರಿ ಪ್ರವಾಹ ಬಂದರೆ ಎರಡು ಬಾರಿ ಬರ ಬಂತು ಬರ ಪರಿಹಾರವೂ ನಮ್ಮ ಭಾಗದ ರೈತರು ಕಂಡಿಲ್ಲ ಕೊಟ್ಟಿಲ್ಲ ಸರ್ಕಾರಗಳು ಕೊಟ್ಟಿಲ್ಲ ಮತ್ತು ಇದೇನು ಪ್ರವಾಹ ಪರಿಹಾರವನ್ನು ಸಹಿತ ಕೊಟ್ಟಿಲ್ಲ ಅದನ್ನ ತಕ್ಷಣ ಕೊಡಿಸುವಂತ ವ್ಯವಸ್ಥೆಯನ್ನ ಸರ್ಕಾರ ಮಾಡಬೇಕು ಇಷ್ಟ ಬೇಡಿಕೆಗಳನ್ನು ಇಟ್ಟುಕೊಂಡ ನಾವು ನಾಳೆ ಹದಿನಾರನೇ ತಾರೀಕಿಗೆ ಬೆಳಗಾವಿಗೆ ಸುವರ್ಣ ಸೌಧ ಇದರ ಹೋರಾಟಕ್ಕೆ ಹೊಂಟಿದ್ದೀವಿ ನಮ್ಮ ಗೋಕಾ ಕ್ಷೇತ್ರದೊಳಗೆ ಅಷ್ಟೇ ಅಲ್ಲ ಸುಮಾರು ಎಲ್ಲ ಭಾಗದೊಳಗೂ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಮಾತ್ರ ಕೊಟ್ಟಾರ ರೈತರಿಗೆ ಇನ್ನು ಏನು ಉಳಿದಂತ ನಲ್ವತ್ತು ಪರ್ಸೆಂಟ್ ರೈತರಿಗೆ ಅದು ಒಳಗಿನ ಬೆಳೆ ಹಾನಿ ಸಹಿತ ಬಂದಿಲ್ಲ ಬೆಳೆ ಇದು ಪ್ರವಾಹ ಪರಿಹಾರ ಬಂದಿಲ್ಲ ಮತ್ತು ಇದು ಕಳೆದವರೆಗ ಕಳೆದ ಒಂದು ನಾಲ್ಕೈದು ತಿಂಗಳಿಂದ ಬಂದಂತಹ ಪರಿಹಾರ ಸಹಿತ ಲೆಕ್ಕ ಅದು ಏನು ಸರಿಯಾಗಿ ಸಮೀಕ್ಷೆ ಮಾಡಿ ಅದು ಸಹಿತ ಇನ್ನೂ ಯಾವ ರೈತರಿಗೂ ಜಮ ಆಗಿಲ್ಲ ಸರ್ಕಾರಕ್ಕೆ ಯಾವ ರೀತಿ ಆಗ್ಯದ ಅಂತಂದ್ರೆ ಈಗ ನಾವು ನೋಡಕತ್ತೀವ್ರಿ ಕಲಾಪಗಳನ್ನ ಸದನದೊಳಗೆ ಕಲಾಪ ನಡೆಯಾಕತ್ತವ ಸದನದೊಳಗ ಇವರ ಸದ್ದು ಗದ್ದಲ ನೋಡ್ರೆ ಈ ಪ್ರೈಮರಿ ಸ್ಕೂಲ್ ಮಕ್ಕಳು ನೋಡಿದಂಗೆ ಆಗದತಿ ಯಾಕಂತಂದ್ರೆ ಇವರು ಯಾರು ಈಗಿರ್ತಕ್ಕಂಥ ಈ ಸರ್ಕಾರಗಳು ಯಾವ ನೈತಿಕ ಸಿದ್ಧಾಂತದ ಮೇಲೆ ಸರ್ಕಾರ ನಡೆಸಕತ್ತಿಲ್ಲ ಇವರು ಒಂದು ಸಣ್ಣ ಮಕ್ಕಳ ಥರ ಜಗಳ ಮಾಡುವುದು ಅವರವರ ವಿರೋಧ ವೈಯಕ್ತಿಕ ವಿರೋಧಗಳನ್ನು ಹೊರಗೆ ಹಾಕುವುದು ಇವತಕ್ಕ ಇವತಕ್ಕಾಗಿ ಇವರು ಒಂದು ಚಳಿಗಾಲ ಅಧಿವೇಶನ ಅಂತೇಳಿ ಉತ್ತರ ಕರ್ನಾಟಕ ಭಾಗದಾಗ ಇಟ್ಕೊಂಡಾರೇನೋ ಅನ್ನುವಂತಹ ಒಂದು ಸಂಶಯ ರೈತರಾಯ್ತು ಈ ಕಡೆ ಜನಸಾಮಾನ್ಯರಲ್ಲಿ ಕಾಡಕತ್ತೈತಿತ್ತು ಯಾಕಂತಂದ್ರೆ ಇವರು ಯಾವ ಒಬ್ಬರ ಸಚಿವರಾಗ್ಲಿ ಶಾಸಕರಾಗಲಿ ಎದ್ದು ನಿಂತು ರೈತರ ಸಮಸ್ಯೆಗಳು ಏನದಾವು ರೈತರ ಏನದಾವು ನಾವು ಯಾವ ಬೇಡಿಕೆಗಳನ್ನು ಈಡೇರಿಸಬೇಕು ರೈತರಾಯಿತು ದೀನರು ದಲಿತರು ಏನು ಈ ಕಡೆ ಬೇಡಿಕೆಗಳು ಅದಾವು ಏನು ನಾವು ಕೊಡಬೇಕಾಗೈತಿ ಅನ್ನುವಂಥ ವಿಷಯಗಳನ್ನು ಇವು ಯಾವ ಸರ್ಕಾರಗಳು ಮಾಡ್ತಾ ಇಲ್ಲ ಒಂದೇನೋ ಪ್ರವಾಸದ ರೀತಿ ಅವರ ಚಳಿಗಾಲ ಅಧಿವೇಶನಕ್ಕೆ ಬಂದು ಹೊಂಟಾರ ವಿನಃ ಇದೇನು ಇಲ್ಲಿ ಚಳಿಗಾಲ ಅವ್ರ ಅಧಿವೇಶನ ನಡೆಸೋದ್ರಿಂದ ಇಲ್ಲಿ ರೈತರಿಗಾಗಲಿ ಇಲ್ಲಿ ಜನಕ್ಕಾಗಲಿ ಯಾವುದೇ ರೀತಿ ಅನುಕೂಲ ಇದುವರೆಗು ಆಗಿಲ್ಲ ಇದೇ ರೀತಿ ಮುಂದೆ ಯಾಕಂತಂದ್ರೆ ಕಳೆದ ಸರ್ಕಾರಗಳಿದ್ದಾಗೂ ನಾವು ಹೇಳಿದ್ವಿ ಇನ್ನೊಂದು ಏನ್ ಆಗಿಬಿಟ್ಟೈತ್ರಿ ಹೇಳ್ತಾರು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಹೋರಾಟ ಮಾಡಿದ್ರೆ ಬಿಜೆಪಿ ಅವ್ರ ಅನ್ನೋದು ಬಿಜೆಪಿ ಸರ್ಕಾರ ಇದ್ದಾಗ ಹೋರಾಟ ಮಾಡಿದ್ರೆ ಕಾಂಗ್ರೆಸ್ ಅವ್ರ ಅನ್ನೋದು ಈ ರೈತನ ದಯವಿಟ್ಟು ಯಾವ ಸರ್ಕಾರಗಳಾಯ್ತು ಯಾವ ಆಡಳಿತ ಪಕ್ಷ ಆಗಲಿ ವಿರೋಧ ಪಕ್ಷ ಆಗಲಿ ಎಲ್ಲಾ ಪಕ್ಷಗಳಿಗೆ ನಾವು ಕೈ ಮುಗಿದು ಕೇಳ್ಕೊಳ್ದು ಒಂದು ಏನಂತಂದ್ರೆ ಈ ರೈತರನ್ನ ಈ ಹೋರಾಟಗಾರರನ್ನ ಯಾವ ಪಕ್ಷಕ್ಕೂ ಸೀಮಿತಗೊಳ್ಸಾಕ್ ಹೋಗ್ಬೇಡ್ರಿ ಇದು ಯಾವುದೇ ಪಕ್ಷದವ್ರಲ್ಲ ಯಾವ ಪಕ್ಷ ಇದ್ರೂ ವಿರುದ್ಧ ಹೋರಾಟ ಆಗೋದನ್ನ ಯಾವ ಸರ್ಕಾರ ಇದ್ರೂ ನಾವು ಹೋರಾಟ ಮಾಡೋರನ ಒಂದು ವೇಳೆ ನಮ್ಮ ಬೇಡಿಕೆಗಳು ಈಡೇರದ ಇದ್ರೆ ಇನ್ನು ಮುಂದಿನ ದಿನಮಾನೊಳಗೆ ಸರ್ಕಾರಗಳಿಗೆ ತಕ್ಕ ಪಾಠ ಕಲಿಸುವಂತ ಕೆಲಸ ಕರ್ನಾಟಕ ರಾಜ್ಯ ರೈತ ಸಂಘ ಮಾಡ್ತೈತಿ ಮತ್ತು ಮಾಡುದ್ರ ಮುಖಾಂತರ ನಾವು ತಕ್ಕ ನಾವು ಉತ್ತರ ಕೊಡ್ತೀವಿ ಕೊಡ್ಬೇಕಾಗ್ತದೆ